ಕರ್ನಾಟಕದ ಅಭಿವೃದ್ಧಿಯತ್ತ ಗಮನಹರಿಸಿ. ಇಬ್ಬರೂ ಒಟ್ಟಾಗಿ ಹೋದರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತಷ್ಟು ಬಲಿಷ್ಠವಾಗಿರಲಿದೆ. ಯಾವುದೇ ಕಾರಣಕ್ಕೂ ಕಚ್ಚಾಡಬೇಡಿ ಎಂದು AICC ಅಧ್ಯಕ್ಷ Mallikarjuna Kharge ಖಡಕ್ ಸಂದೇಶ ರವಾನಿಸಿದ್ದಾರೆ. ಈ ಮೂಲಕ Siddaramaiah ಮತ್ತು D K Shivakumar ಬಣದ ಕುರ್ಚಿ ಕದನಕ್ಕೆ ಬಿಸಿ ಮುಟ್ಟಿಸಿದ್ದಾರೆ. ನಾಯಕತ್ವ ಬದಲಾವಣೆಯ ವದಂತಿಯ ನಡುವೆ ರಾಜ್ಯದ ಪ್ರಗತಿಗಾಗಿ ಏಕತೆಯನ್ನು ಒತ್ತಿ ಹೇಳಿರುವ mallikarjun kharge, Siddaramaiah ಅವರ ಆಪ್ತರು ಯಾವುದೇ ಸನ್ನಿಹಿತ ಬದಲಾವಣೆಯನ್ನು ನಿರಾಕರಿಸುತ್ತಿದ್ದಾರೆ. ಡಿಕೆಶಿ ಆಪ್ತರು ಬದಲಾವಣೆ ಆಗುತ್ತದೆ ಎಂಬ ವಿಶ್ವಾಸದಲ್ಲಿದ್ದಾರೆ. ಈ ವಿಚಾರದಲ್ಲಿ ಕರ್ನಾಟಕದ ಆಡಳಿತಾರೂಢ ಕಾಂಗ್ರೆಸ್ನಲ್ಲಿ ಬಿರುಕು ಉಂಟಾಗಿದೆ ಎಂಬ ವದಂತಿಯ ಮಧ್ಯೆ ಪಕ್ಷದ ಅಧ್ಯಕ್ಷ Mallikarjuna Kharge ಅವರು ಮುಖ್ಯಮಂತ್ರಿ Siddaramaiah ಮತ್ತು ಉಪಮುಖ್ಯಮಂತ್ರಿ D K Shivakumar ಅವರನ್ನು ಒಟ್ಟಾಗಿ ಕೆಲಸ ಮಾಡಿ ರಾಜ್ಯದ ಸುಧಾರಣೆಯತ್ತ ಗಮನಹರಿಸುವಂತೆ ಟಿಪ್ಸ್ ನೀಡಿದ್ದಾರೆ. kalaburagi ಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಖರ್ಗೆ, ನಾವು ಅಭಿವೃದ್ಧಿಯ ಹೊರತಾಗಿ ಬೇರೆ ಯಾವುದರ ಬಗ್ಗೆ ಮಾತನಾಡಿದರೂ ಜನರು ಅದನ್ನು ಮೆಚ್ಚುವುದಿಲ್ಲ ಎಂದು Siddaramaiah ಮತ್ತು ಶಿವಕುಮಾರ್ ಅವರನ್ನು ಕರ್ನಾಟಕದ ಅಭಿವೃದ್ಧಿಗೆ ಆದ್ಯತೆ ನೀಡುವಂತೆ ಸೂಚಿಸಿದ್ದಾರೆ. ನಾನು Siddaramaiah ಮತ್ತು ಶಿವಕುಮಾರ್ ಅವರನ್ನು ಬೆಂಬಲಿಸುತ್ತೇನೆ. ನೀವಿಬ್ಬರೂ ಒಟ್ಟಾಗಿ ಮುಂದುವರಿಯಬೇಕು ಮತ್ತು ರಾಜ್ಯದ ಅಭಿವೃದ್ಧಿಯತ್ತ ಹೆಚ್ಚು ಗಮನ ಹರಿಸಬೇಕು. ನಾವು ಅಭಿವೃದ್ಧಿಯನ್ನು ಕಡೆಗಣಿಸಿದರೆ ಖಂಡಿತವಾಗಿಯೂ ಜನರು ನಮ್ಮನ್ನು ಇಷ್ಟಪಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ.